ಇವತ್ತಿನ ದಿನ ತಿಮ್ಮೇಗೌಡರು ಸರ್ ಬರ್ತಡೆಗೆ ಶುಭ ಹಾರೈಸಕ್ಕೆ ಬಂದಿದ್ದೀರಾ, ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಹೇಳ್ತೀರಾ?
ನಾವು ಶುಭ ಹಾರೈಸಕ್ಕೆ ಬಂದಿಲ್ಲ, ಜೊತೆಲೇ ಇದ್ದು ಎಲ್ಲ ಕಾರ್ಯನೂ ಬೆಳಗ್ಗೆಯಿಂದ ನೆನ್ನೆಯಿಂದ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಬಂದಿರೋಂಥ ಎಲ್ಲ ಸ್ನೇಹಿತರು ಶುಭ ಹಾರೈಸಲಿ, ಒಳ್ಳೇದಾಗಲಿ ಅಂತ ಹೇಳಕ್, ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ತುಂಬ ಬೆಳೀಲಿ ಅಂತ ಹಾರೈಸ್ತೀವಿ.
ನಮ್ಮ ವಾಹಿನಿಯ ಪರವಾಗಿ ತಮಗೆ ಜನ್ಮದಿನದ ಶುಭಾಶಯಗಳು sir.
Thank you, thank you madam.
ಇವತ್ತಿನ ದಿನ ನಿಮ್ಮ ಸ್ನೇಹಿತರಿಗೆ, ಹಿತೈಷಿಗಳು, ತಮಗೆ ಶುಭ ಹಾರೈಸಕ್ಕೆ ಬಂದಿರೋ ಅಂಥವರಿಗೆಲ್ಲ ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ?
ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತೀನಿ.
ತಿಮ್ಮೇಗೌಡರು ಎಳೆ ವಯಸ್ಸಿನಲ್ಲಿ ಇವರು ರಾಜಕೀಯದಲ್ಲಿ ಪ್ರೇರಣೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಎಮ್ ಎಲ್ ಎ ಆಗುವಂಥ ಮಟ್ಟದಲ್ಲಿ ಬೆಳೆಯುತ್ತಿದ್ದಾರೆ. ಬಡವರ ಬಂಧು ಇವರು, ದೀನ ದಲಿತರ ಬಂಧು. ಇವರಿಗೆ ನಾವು ಶುಭವನ್ನು ಹಾರೈಸುತ್ತಿದ್ದೇವೆ.
ಇವತ್ತೇನು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತಾರೋ ಇವರು ಹುಟ್ಟುಹಬ್ಬದ ದಿವಸ ಇದೇ ಥರ ಒಳ್ಳೆ ಊಟ ಉಪಚಾರಗಳೆಲ್ಲ ನಡೆದವೆ. ಮತ್ತು ಬಡವ್ರ ಬಗ್ಗರಿಗೆ ಇವ್ರ ಕಡೆಯಿಂದ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ಲಿ. ಮತ್ತು ರಾಜಕೀಯ ಭವಿಷ್ಯ ಇದೆ, ರಾಜಕೀಯ ಭವಿಷ್ಯದಲ್ಲಿ ಇವರು ಒಂದು ಉತ್ತಮ ಮಟ್ಟದಲ್ಲಿ ಬೆಳೀಲಿ. ಇತ್ತೀಚೆಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲೂ ಎಲೆಕ್ಷನ್ ನಡೆಯುವಂಥ ಇದರಲ್ಲಿ ನಾವು ಇವ್ರನ್ನ ಜಿಲ್ಲಾ ಪಂಚಾಯತಿಗೆ ಆಯ್ಕೆ ಮಾಡಬೇಕು ಅಂತ ನಮಗೆಲ್ಲರಿಗೂ ಇಷ್ಟ ಐತೆ. ಆದ್ರೆ ಪೇಸ್ ಇವತ್ತು ತಳಪಾಯ ಅಂತ ಹೇಳ್ಬೋದು ಆ ಇದಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಅವಳು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಅವರು ಉತ್ತಮ ಬೆಳೀಲಿ ಅಂತ ಆಶಿಸ್ತೀವಿ.
ಪುಟ್ಟ ಗ್ರಾಮದಲ್ಲಿ ಹುಟ್ಟಿರುವಂಥ ತಿಮ್ಮೇಗೌಡರು ತುಂಬ ಬಡತನದಿಂದ ಹುಟ್ಟಿ ಬೆಳ್ಕೊಂಡು ಬಂದ ಅಂತ ತಿಮ್ಮೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಎಲ್ಲ ಗ್ರಾಮಸ್ಥರು ಮತ್ತು ಸ್ನೇಹಿತರಿಂದ ಒಳ್ಳೆ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದರೆ ತಿಮ್ಮೇಗೌಡರು ಅಂತಂದರೆ ಸುಮ್ಮನೆ ಒಂದು ಹೆಸರಲ್ಲ, ಅದೊಂದು ಬ್ರ್ಯಾಂಡು ಆಗಬೇಕು ಅಂದರೆ ನಾವೆಲ್ಲ ಇಷ್ಟೆಲ್ಲ ಜನ ಸೇರ್ಕೊಂಡಿರೋದು. ಮತ್ತೊಂದೇನಂತಂದರೆ ಅವರು ಮಾಡಿರೋ ಒಳ್ಳೆ ಕೆಲಸಗಳು, ಸಮಾಜ ಸೇವೆಯಿಂದ ಇಷ್ಟೊಂದು ಜನ ಬಂದು ಸೇರಿರೋದು. ಹಂಗಾಗಿ ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ಮುಂದಿನ ಏನಾದರೂ ಆಸೆ ಆಕಾಂಕ್ಷೆಗಳಿದ್ರೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು, ತಾಯಿ ಚಾಮುಂಡೇಶ್ವರಿ ಆಸೆಯಿಂದ ಆಶ್ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದೀನಿ.
ಈ ಸಂದರ್ಭದಲ್ಲಿ ಸರ್ ಹುಟ್ಟುಹಬ್ಬಕ್ಕೆ ತಾವು ಯಾವ ಒಂದು ರೀತಿಯಲ್ಲಿ ಶುಭ ಹಾರೈಸ್ತೀರಾ?
ಏ ನಾನು ಇಲ್ಲಿದ್ದೀನಿ.
ಇದೇ ಇದೇ ಥರ ಎಲ್ಲ ಕೆಲಸ ಕಾರ್ಯಕ್ರಮಗಳು ಮಾಡಿಕೊಂಡು ಒಳ್ಳೆಯ ಹೆಸ್ರು ಮಾಡಿ ಇದರಲ್ಲಿ ರಾಜಕೀಯದಲ್ಲಿ ಇನ್ನೂ ಚೆನ್ನಾಗಿ ಬೆಳೆದು ಎಲ್ಲರಿಗೂ ಒಳ್ಳೆ ಥರ ಕೆಲಸ ಮಾಡಿಕೊಡ್ಲಿ ಅಂತ ಹಾರೈಸ್
ರಾಜಕೀಯದಲ್ಲಿ ರಾಜಕೀಯದಲ್ಲಿ ಇನ್ನೂ ಉನ್ನತವಾದ ಸ್ಥಾನಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಜನಸೇವೆ ಮಾಡೋ.
ಮಾಡಲಿ, ಜನಸೇವೆ ಮಾಡೋ ಅವಕಾಶ ಸಿಗಲಿ ಅವ್ರಿಗೆ ಅಂತ ನಾನು ಅವ್ರಿಗೆ ವಿಶ್ ಮಾಡ್ತಿದ್ದೀನಿ.
ನಾಡಿನ ಜನತೆಗೆ ತಿಮ್ಮೇಗೌಡರ ಕಡೆಯಿಂದ ಮತ್ತೆ ನಮ್ಮ ಯುಗಾದಿ ಹಬ್ಬದ್ದು ಮತ್ತೆ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು. ಹುಟ್ಟಿದಬ್ಬಕ್ಕೆ ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಮುಂದಿನ ದಿನಗಳಲ್ಲಿ ಕೊಟ್ಟು ಕಾಪಾಡಲಿ.